ಐದನೇ ವರ್ಷ ನಾವ್ ಈ ಕಾರ್ಯಕ್ರಮ ಮಾಡ್ತಿರೋದು. ಎರಡು ವರ್ಷದಿಂದ ನಿಮ್ ಸ್ಕೂಲಿಗೆ ಬಂದಿದ್ವಿ, ನಿಮ್ಮಲ್ಲಿ ನೆನಪೈತೆ ಏನೋ ಕೆಲವರಿಗೆ. ಎರಡು ವರ್ಷದಿಂದ ನಾವಿಲ್ಲೇ ಈ ಕಾರ್ಯಕ್ರಮ ಮಾಡಿದ್ವಿ. ಆ ಕಡೆ ಬೋರ್ಡ್ ಇತ್ತು, ಆ ಸ್ಕ್ರೀನ್ ಅಲ್ಲಿ ಎಲ್ಲಾನು ಆ, ಕವಿ ಪರಿಚಯ ಮಾಡಿದಂಗ ಮಾಡಿದ್ವಿ. ಅರಳಿ ನಾಗಭೂಷಣ್ ಅಂತ ಸಾಹಿತಿಗಳು, ಆ, ಗಂಗಾವತಿ ಅವರು ನಿಮ್ಮಲ್ಲಿ ಬಂದಿದ್ರು. ಇದು ನವೆಂಬರ್ ಒಂದರಿಂದ ನವೆಂಬರ್ ಒಂದನೇ ತಾರೀಕಿಂದ ಹಿಡ್ಕೊಂಡು ಡಿಸೆಂಬರ್ ಇಪ್ಪತ್ತೊಂಬತ್ತರವರೆಗೂ, ಅಂದ್ರೆ ನವೆಂಬರ್ ಒಂದರ ವಿಶೇಷತೆ ಏನು? ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವದಿಂದ ವಿಶ್ವ ಮಾನವ ದಿನಾಚರಣೆ ಅಂದ್ರೆ ಕುವೆಂಪು ಅವರ ಜನ್ಮದಿನ ಡಿಸೆಂಬರ್ ಇಪ್ಪತ್ತೊಂಬತ್ತರವರೆಗೂ ನಾವು ಈ ಕಾರ್ಯಕ್ರಮವನ್ನ ಕಾರಟಗಿ ತಾಲೂಕಿನ ಎಲ್ಲಾ ಒಂದು ಪ್ರೌಢಶಾಲೆ, ಪದವಿ ಪೂರ್ವ, ಆಮೇಲೆ ಪದವಿ, ಈ ಒಂದು ಈ ಒಂದು ಪದವಿ ಪೂರ್ವ, ಪದವಿ ಮತ್ತು ಪ್ರೌಢಶಾಲೆಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡ್ತೀವಿ. ಪದವಿ ಪೂರ್ವ, ಪದವಿ ಮತ್ತು ಪ್ರೌಢಶಾಲೆಗಳಲ್ಲಿ ಯಾಕೆ ಈ ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರೆ, ನಿಮಗೆ ಮುಂದಿನ ಭಾವಿ ಪ್ರಜೆಗಳು ಒಂದು, ಮತ್ತು ಈ ಒಂದು ನಿಮಗೆ ಇಲ್ಲಿ ಒಂದು ಉಪನ್ಯಾಸವನ್ನ ಕೇಳುವಂತಹ ಸಾಮರ್ಥ್ಯ ಇರ್ತೈತಿ ಅಂತ. ನಾವು ಪ್ರಾಥಮಿಕ ಶಾಲೆಗಳಲ್ಲಿ ಈ ಕಾರ್ಯಕ್ರಮ ಮಾಡಕ್ ಸಾಕಷ್ಟು ಜನ ಶಿಕ್ಷಕರು ಹೇಳ್ತಾರೆ, ಆದ್ರೆ ಅಲ್ಲಿ ವಿದ್ಯಾರ್ಥಿಗಳಲ್ಲಿ ಇಷ್ಟು ಕುಂತು ಕೇಳುವಷ್ಟು ಇನ್ನೂ ಅವರು ಬುದ್ಧಿಮಟ್ಟ ಅದು ಬೆಳೆದಿರಲ್ಲ ಅನ್ನೋ ಒಂದು ವಿಷಯ ಕಾರಣಕ್ಕಾಗಿ ಅಷ್ಟೇ ನಾವ್ ಏನ್ ಮಾಡ್ತೀವಿ ಅಂದ್ರೆ ಪ್ರೌಢಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಇದು ಸತತ ಐದು ವರ್ಷದಿಂದ ನಡೆಸಿಕೊಂಡು ಬಂದಂತಹ ಕಾರ್ಯಕ್ರಮ. ಹಾಗಾಗಿ ಒಂದು ವಿಶೇಷ ಕಾರ್ಯಕ್ರಮದ ಉಪಯೋಗವನ್ನ ತಾವೆಲ್ಲರೂ ತೆಗೆದುಕೊಳ್ಳಬೇಕು. ಇವತ್ತು ತಮಗ ಶ್ರೀ ಶರಣಪ್ಪ ನಾಯಕ್ ನಿಲಯ ಮೇಲ್ವಿಚಾರಕರು, ಅಂದ್ರೆ ಹಾಸ್ಟೆಲ್ ವಾರ್ಡನ್ ಅಂತಿರಲ್ಲ, ಅವರು ತಮಗ ಜನಮನದಿ ಜನಪದ ಅನ್ನುವ ಒಂದು ವಿಷಯದ ಕುರಿತು ವಿಶೇಷ ಉಪನ್ಯಾಸ ನೀಡಿ ಬಂದಿದ್ದಾರೆ. ಅವರು ಅಷ್ಟು ದೂರಿಂದ ಗಂಗಾವತಿಯಿಂದ ಇಲ್ಲಿವರೆಗೂ ನಿಮಗಾಗಿ ಬಂದಿದ್ದಾರೆ. ಹಾಗಾಗಿ ತಾವೆಲ್ಲರೂ ಅದರ ಪ್ರಯೋಜನ ಪಡ್ಕೊಳ್ಳಿ. ಮುಂದೆ ಭವಿಷ್ಯದಲ್ಲಿಯೂ ಕೂಡ ಈಗೇನ್ ನಾವಿಲ್ಲಿ ವೇದಿಕೆ ಮೇಲೆ ನಿಂತು ಮಾತಾಡ್ತಿದೀವಲ್ಲ, ಈ ರೀತಿ ನೀವು ನಿಂತು ಮಾತಾಡಕ್ಕಾದ್ರೆ ಅಂದ್ರೆ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡಿದ್ದಕ್ಕೂ ಸಾರ್ಥಕತೆ ಆಕೈತೆ ಅಂತ ಹೇಳ್ತಾ ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ಆಡಲು ಅವಕಾಶ ಒದಗಿಸಿದ ಎಲ್ಲರಿಗೂ ವಂದಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ಕೊಳ್ತೀನಿ. ಧನ್ಯವಾದಗಳು.